ಸ್ನೇಹಿತರೆ, ಅದೆಷ್ಟೋ ಸರ್ತಿ ನಾವು ದಿಗ್ಭ್ರಮೆಗೊಳ್ತೀವಿ. ಎರಡು ಗಂಟೆ ಮುಂಚೆ ಅವ್ರನ್ನ ಮಾತಾಡಿಸಿದ್ವಿ, ಈಗ ಅವರಿಲ್ಲ ಅಂದರೆ ನಂಬೋಕ್ಕಾಗಲ್ಲ ಅಂತ. ಕಾರಣ heart attack. ಈ heart attack ಆಗೋಕ್ಕಿಂತ ಮುಂಚೆ ಗೊತ್ತಾದರೆ ಅದೆಷ್ಟೋ ಜೀವಗಳು ಉಳಿಯುತ್ತೆ ಅಲ್ವಾ? ಆದರೆ ಈ ಥರದ ಕೆಲವು ಸೌಲಭ್ಯಗಳು ವೈದ್ಯಕೀಯ ಪದ್ಧತಿಗಳಲ್ಲಿ ಇದ್ದಾವೆ ಅಂದರೆ ನೀವು ನಂಬಲೇಬೇಕು. ಅದರಲ್ಲಿ ಮುಖ್ಯವಾದ ಒಂದನ್ನು ಈ ವಿಡಿಯೋದಲ್ಲಿ ನೋಡೋಣ. ಭಾರತದಲ್ಲಿ ಹೃದ್ರೋಗದಿಂದ ಬಳಲುತ್ತಿರುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಲೇ ಇದೆ. ಇದಕ್ಕೆ ಕಾರಣ ನಮ್ಮ ಜೀವನ ಶೈಲಿ. ಸಾಕಷ್ಟು ಗೊಂದಲಗಳಿಂದ ಕೂಡಿದ ಜೀವನ ಶೈಲಿಗೆ ಎಣ್ಣೆಯುಕ್ತ ಆಹಾರ ಸೇವನೆ ಉರಿಯುತ್ತಿರುವ ಬೆಂಕಿಗೆ ತುಪ್ಪ ಸುರಿದಂತೆಯೇ ಸರಿ. ಅದು ಹೇಗೆ ಅಂತ ನಿಮ್ಮನ್ನು ಕಾಡ್ತಾ ಇರ್ಬೋದು. ಅಡುಗೆ ಎಣ್ಣೆ, ಒತ್ತಡಗಳು, ಆಲಸಿ ಜೀವನ ಶೈಲಿ, ಸಂಸ್ಕರಿಸಿದ ಆಹಾರ, ಬದಲಾದ ಆಹಾರ ಪದ್ಧತಿ ಎಲ್ಲವೂ ರಕ್ತದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ಹೆಚ್ಚಳ ಮಾಡೋಕ್ಕೆ ಕಾರಣ ಆಗ್ತಿದೆ. ಅದರ ಜೊತೆಗೆ ಅಧಿಕ ರಕ್ತದೊತ್ತಡವನ್ನು ಕೂಡ ಉಂಟು ಮಾಡ್ತಿದೆ. ಇವುಗಳಿಂದ ಹೃದಯಾಘಾತ, coronary artery disease ಮತ್ತು ಟ್ರಿಪಲ್ ವೆಸಲ್ ಡಿಸೀಸ್ನಂತಹ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳ ಅಪಾಯ ಹೆಚ್ಚಾಗ್ತದೆ. ನಮ್ಮ ದೈನಂದಿನ ಕೆಲಸಗಳ ಒತ್ತಡದಿಂದಾಗಿ ಹೃದಯದ ಮೇಲೆ ಅತಿಯಾದ ಒತ್ತಡ ಹಾಕುತ್ತವೆ. ಇದರಿಂದ ಹೃದಯದ ಸಮಸ್ಯೆಗಳು ಆಗಾಗ ಕಾಡುತ್ತಲೇ ಇರ್ತವೆ. ಅದರಲ್ಲೂ ನಮ್ಮ ದಿನನಿತ್ಯದ ಜೀವನ ಶೈಲಿ ಹಾಗೂ ಆಹಾರ ಕ್ರಮದಿಂದಾಗಿ ಹೃದಯ ಸಂಬಂಧಿ ಕಾಯಿಲೆಗಳು ಸಣ್ಣ ವಯಸ್ಸಿನವರಿಂದ ಹಿಡಿದು ವಯಸ್ಸಾದವರ ತನಕ ಪ್ರತಿಯೊಬ್ಬರನ್ನು ಕಾಡ್ತಾ ಇದೆ. ಪಾಶ್ಚಿಮಾತ್ಯ ದೇಶಗಳಿಗೆ ಹೋಲಿಸಿದರೆ ನಮ್ಮ ದೇಶದಲ್ಲಿ ಇದು ಇನ್ನೂ ಹೆಚ್ಚಾಗಿದೆ. ಅದರಲ್ಲೂ ಸಣ್ಣ ವಯಸ್ಸಿನಲ್ಲಿ ಹೃದಯಾಘಾತ ಆಗುವ ಸಾಧ್ಯತೆ ಕೂಡ ಹೆಚ್ಚಾಗ್ತಾನೇ ಇದೆ. ವಿಶ್ವ ಆರೋಗ್ಯ ಸಂಸ್ಥೆ ಹೇಳುವ ಹಾಗೆ ಪ್ರತಿ ವರ್ಷ ವಿಶ್ವದಾದ್ಯಂತ ಶೇಕಡ ಮೂವತ್ತರಷ್ಟು ಜನ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಯಿಂದ ಸಾಯ್ತಾ ಇದ್ದಾರೆ. ಹಾಗಾದರೆ ಈ ಹೃದಯಾಘಾತ ಅಂದರೆ ಏನು? ಇದು ಯಾವ ಕಾರಣದಿಂದ ಉಂಟಾಗುತ್ತೆ? ಇದರ ಲಕ್ಷಣಗಳೇನು? ಇದನ್ನು ನಿರ್ಣಯಿಸುವಂಥ ಪರೀಕ್ಷೆಗಳು ಯಾವುವು? ಮನುಷ್ಯನ ದೇಹದ ಹೃದಯದಲ್ಲಿ ರಕ್ತನಾಳಗಳು ಅಥವಾ coronary ಆರ್ಟರೀಸ್ ಇರ್ತವೆ. ದೇಹದಲ್ಲಿ ಒಟ್ಟು ಮೂರು coronary ಆರ್ಟರೀಸ್ ಇರ್ತವೆ. Left coronary artery, circumflex artery ಮತ್ತು ರೈಟ್ coronary ಆರ್ಟರಿ. ಈ ಮೂರು ರಕ್ತನಾಳಗಳಿಂದ ಹೃದಯಕ್ಕೆ ರಕ್ತದ ಚಲನೆ ನಡೀತಾ ಇರುತ್ತೆ. ಈ ರಕ್ತನಾಳದಲ್ಲಿ ಕೊಬ್ಬು ಶೇಖರಣೆ ಆಗುತ್ತಾ ಹೋದಂತೆ ರಕ್ತ ಪರಿಚಲನೆಗೆ ತೊಂದರೆ ಆಗ್ತಾ ಹೋಗುತ್ತೆ. ಯಾವಾಗ ರಕ್ತ ಪರಿಚಲನೆ ಅಪಾಯಕಾರಿ ಮಟ್ಟದಲ್ಲಿ ಕಡಿಮೆ ಆಗುತ್ತೋ ಆಗ ನಮಗೆ ಹೃದಯಾಘಾತವಾಗುತ್ತೆ.
ಬೇರೆ ಬೇರೆ ಸಮಸ್ಯೆಗಳಾದ ಸಕ್ಕರೆ ಕಾಯಿಲೆ, ಹೈ ಕೊಲೆಸ್ಟ್ರಾಲ್, ಹೆಚ್ಚು ರಕ್ತದೊತ್ತಡ ಮತ್ತು ಇನ್ನಿತರ ಕಾರಣಗಳಿಂದಾಗಿ ರಕ್ತನಾಳಗಳ ಒಳಗೆ ಬೊಜ್ಜು ಹಾಗೂ ಕ್ಯಾಲ್ಸಿಯಂ ಸೇರಿಕೊಂಡು ಕಾಲ ಕಳೆದಂತೆ ರಕ್ತನಾಳ ಕುಗ್ಗುತ್ತಾ ಹೋಗುವಂತೆ ಮಾಡುತ್ತೆ. ಇದರಿಂದ ರಕ್ತದ ಪರಿಚಲನೆಗೆ ಅಡ್ಡಿ ಉಂಟಾಗುತ್ತೆ. ಈ ಅಡಚಣೆ ಆದ ಜಾಗದಲ್ಲಿ ರಕ್ತ ಹೆಪ್ಪುಗಟ್ಟಿ ಹೃದಯಕ್ಕೆ ರಕ್ತ ಚಲನೆ ನಿಂತು ಹೋಗುತ್ತೆ. ಈ ಸಮಸ್ಯೆಯನ್ನು ಹೃದಯಾಘಾತ ಅಥವಾ heart attack ಅಂತ ಕರೀತಾರೆ. ಈ ಹೃದಯ ಒಂದು ಪಂಪ್ ಇದ್ದ ಹಾಗೆ. ಇದು ರಕ್ತವನ್ನು ದೇಹದ ಇತರ ಭಾಗಗಳಿಗೆ ಸರಬರಾಜು ಮಾಡುತ್ತೆ. ಇದು ಶ್ವಾಸಕೋಶಕ್ಕೆ ತೆರಳಿ ಆಮ್ಲಜನಕವನ್ನು ಪಡೆದು ನಂತರ ಹೃದಯದಿಂದ ಒಳ್ಳೆ ರಕ್ತವು ಪಂಪ್ ಆಗುವಂತೆ ಮಾಡುತ್ತೆ. ಹೃದಯಾಘಾತ ಆದ ಸಂದರ್ಭಗಳಲ್ಲಿ ಹೃದಯಕ್ಕೆ ತೊಂದರೆಯಾಗಿ ಹೃದಯದ ಕೆಲಸ ನಿಂತು ಹೋಗುತ್ತೆ. ಇದರಿಂದ ರಕ್ತ ಪೂರೈಕೆ ನಿಲ್ಲುತ್ತಾ ಹೋಗುತ್ತೆ. ಹೃದಯದ ಬಡಿತ ನಿಯಂತ್ರಣದಲ್ಲಿ ಇರದೇ ಇದ್ದರೆ ಕೂಡಲೇ ಹೃದಯ ಕೆಲಸವನ್ನು ನಿಲ್ಲಿಸ್ಬಿಡುತ್ತೆ. ಇದೇ ಕಾರಣಕ್ಕಾಗಿಯೇ ಕೆಲವರು ಹಠಾತ್ ಆಗಿ ಸಾಯ್ತಾರೆ. ಇದನ್ನು ನಾವೆಲ್ಲರೂ ನೋಡಿರ್ತೀವಿ. ಈ ಹೃದಯಾಘಾತದಿಂದ ಉಸಿರಾಡುವ ಸಮಸ್ಯೆ ಎದುರಾಗುತ್ತೆ. ಏಕೆಂದರೆ ಹೃದಯವು ಸರಿಯಾಗಿ ಕೆಲಸ ನಿರ್ವಹಿಸದೆ ರಕ್ತವನ್ನು ಪಂಪ್ ಮಾಡದೇ ಇರುವ ಕಾರಣ ರಕ್ತವು ಶ್ವಾಸಕೋಶದಲ್ಲಿ ತುಂಬಿಕೊಂಡು ಉಸಿರಾಡಲು ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಇದನ್ನು ವೈದ್ಯಕೀಯ ಭಾಷೆಯಲ್ಲಿ ಪಲ್ಮನರಿ ಎಡಿಮಾ ಅಂತ ಕರೀತಾರೆ. ಇದರಿಂದ ಉಸಿರಾಡಲು ಬಹಳಷ್ಟು ಸಮಸ್ಯೆ ಆಗುತ್ತೆ. ಸಾಮಾನ್ಯವಾಗಿ ಹೃದಯಾಘಾತವಾದಾಗ ಎದೆ ನೋವು ಕಾಣಿಸ್ಕೊಳ್ಳುತ್ತೆ. ಮುಖ್ಯವಾಗಿ ಎದೆಯು ಬಿಗಿಯಾಗಿರುವಂತೆ, ಒತ್ತಿದಂತೆ ಅಥವಾ ಹಿಸುಕಿದಂತೆ ಅನುಭವ ಆಗುತ್ತೆ. ಇನ್ನೂ ಹೇಳಬೇಕಂದ್ರೆ ಅತಿ ಭಾರದ ವಸ್ತು ಎದೆ ಮೇಲೆ ಆವರಿಸಿರುವ ಹಾಗೆ ಆಗುತ್ತೆ. ಇನ್ನೂ ಕೆಲವರಿಗೆ ಕೈಯಲ್ಲಿ, ಬೆನ್ನಿನಲ್ಲಿ ಅಥವಾ ಹೊಟ್ಟೆಯಲ್ಲಿ ಸಹ ಈ ಥರದ ಒಂದು ನೋವು ಕಾಣಿಸ್ಕೊಳ್ಳುತ್ತೆ ಹಾಗೂ ಅದು ಬಹಳ ಅವಧಿಯವರೆಗೆ ಇರುತ್ತೆ. ಹೃದಯಾಘಾತದಿಂದ ಸಂಭವಿಸುವ ಈ ನೋವು ಹದಿನೈದು ನಿಮಿಷದಿಂದ ಒಂದು ಗಂಟೆಗಳ ಕಾಲ ಇರುವಂತಹ ಸಂಭವ ಇರುತ್ತೆ. ಇವೆಲ್ಲವೂ ಹೃದಯಾಘಾತದ ಚಿಹ್ನೆಗಳು. ಹೃದಯಾಘಾತಕ್ಕೆ ಮುಖ್ಯ ಕಾರಣ ರಕ್ತನಾಳದಲ್ಲಿ ರಕ್ತದ ಹೆಪ್ಪುಗಟ್ಟುವಿಕೆ ಆಗಿರುತ್ತೆ. ಆದ್ದರಿಂದ ಆದಷ್ಟು ಬೇಗ ರಕ್ತ ಹೆಪ್ಪುಗಟ್ಟುವುದನ್ನು ತಡೆದರೆ ಹೃದಯಾಘಾತದಿಂದ ಆಗುವಂಥ ದೊಡ್ಡ ಸಮಸ್ಯೆಯಿಂದ ನಾವು ಪಾರಾಗ್ಬೋದು. ಈ ರಕ್ತನಾಳಗಳ ಹೆಪ್ಪುಗಟ್ಟುವಿಕೆಯಾಗಿ ಹೆಚ್ಚು ಸಮಯ ಕಳೆದಂತೆ ಹೆಚ್ಚು ತೊಂದರೆ ಹಾಗೂ ಹಾನಿ ಉಂಟಾಗುತ್ತೆ. ಹಾಗಾಗಿ ಹೃದಯಾಘಾತದ ಚಿಹ್ನೆಗಳು ತಿಳಿದಾಗ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಆಸ್ಪತ್ರೆಗೆ ದಾಖಲಾಗಬೇಕು. ಇದರಿಂದ ಹೃದಯಾಘಾತದಿಂದ ಆಗುವಂಥ ಸಾವನ್ನು ನಾವು ತಪ್ಪಿಸ್ಬೋದು. ಹೃದಯಾಘಾತವನ್ನು ಯಾವ ಪರೀಕ್ಷೆಗಳು ಖಚಿತಪಡಿಸುತ್ತೆ?
ಇ ಸಿ ಜಿ ಅಂದರೆ ಎಲೆಕ್ಟ್ರೋಕಾರ್ಡಿಯೋಗ್ರಾಮ್. ಈ ಪರೀಕ್ಷೆಯ ಮೂಲಕ ಹೃದಯಾಘಾತ ಆಗಿದೆಯೇ ಅಥವಾ ಇಲ್ಲವೇ ಅಂತ ತಿಳ್ಕೊಬೋದು. ಇ ಸಿ ಜಿ ಹೃದಯದ ಸ್ನಾಯುವಿನ ಹಾನಿಗೊಳಗಾದ ಭಾಗವನ್ನು ಗುರುತಿಸಲು ಪ್ರಮುಖ ಸುಳಿವುಗಳನ್ನು ನೀಡುತ್ತೆ. ಹೃದಯಾಘಾತವನ್ನು ಖಚಿತಪಡಿಸಲು ರಕ್ತ ಪರೀಕ್ಷೆಗಳನ್ನು ಕೂಡ ಮಾಡಿಸಬಹುದು. ಕೆಲವೊಮ್ಮೆ ಹಿಂದೆ ಯಾವಾಗಲೂ ಕೂಡ ಹೃದಯಾಘಾತ ಆಗಿರುವುದನ್ನು ಸಹ ಇದರ ಮೂಲಕ ತಿಳಿಬೋದು. ಹೃದಯ ಆರೋಗ್ಯವನ್ನು ಸೂಚಿಸುವ ಜೈವಿಕ ಗುರುತುಗಳು ಇವು. ಹೃದಯದ ಸ್ನಾಯುವು ಹಾನಿಗೊಳಗಾದಾಗ ಅಥವಾ ಒತ್ತಡಕ್ಕೆ ಒಳಗಾದಾಗ ರಕ್ತ ಪ್ರವಾಹಕ್ಕೆ ಬಿಡುಗಡೆಯಾಗುವ ಜೈವಿಕ ವಸ್ತುಗಳು. ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಮೌಲ್ಯಮಾಪನ ಮಾಡಲು ಇಪ್ಪತ್ತನೇ ಶತಮಾನದ ಮಧ್ಯಭಾಗದಿಂದ ಹೃದಯದ ಕಿಣ್ವಗಳು ಬಳಕೆಯಲ್ಲಿವೆ. ಆಗ ಬಳಸುತ್ತಿದ್ದ ಮಾರ್ಕರ್ಗಳು ಪ್ರಾಯೋಗಿಕವಾಗಿ ಪ್ರಸ್ತುತವಾಗಿಲ್ಲ. ಆದರೆ ಇವತ್ತು ವೈದ್ಯಕೀಯ ಪ್ರಗತಿಗಳು ತೀವ್ರವಾಗಿವೆ ಮತ್ತು ಹೃದಯಕ್ಕೆ ಸಂಬಂಧಿಸಿದ ನಿಖರವಾದ ಬಯೋಮಾರ್ಕರ್ಗಳನ್ನು ನಾವು ತೀವ್ರವಾಗಿ ಮತ್ತು ಸುಲಭವಾಗಿ ಕಂಡುಕೊಳ್ಬೋದಾಗಿದೆ. ಈ ಥರ ಮಾರ್ಕರ್ಗಳಲ್ಲಿ ಟ್ರೋಪೋನಿನ್ ಕೂಡ ಒಂದು. ಏನಿದು ಟ್ರೋಪೋನಿನ್? ಟ್ರೋಪೋನಿನ್ ಇದು ಹೃದಯಾಘಾತದ ಬಗ್ಗೆ ಅದು ಸಂಭವಿಸುವ ಮುಂಚೆ ನಿಖರವಾಗಿ ಹೇಳುವಂಥ ಒಂದು ಪ್ರಮುಖವಾದ ಬಯೋಮಾರ್ಕರ್. ಟ್ರೋಪೋನಿನ್ ನಮ್ಮ ಹೃದಯ ಸ್ನಾಯುವಿನ ಜೀವಕೋಶಗಳಲ್ಲಿ ಕಂಡುಬರುವಂಥ ಒಂದು ಪ್ರೋಟೀನ್. ಈ ಪ್ರೋಟೀನಿನ ಪರೀಕ್ಷೆಯು ನಮ್ಮ ರಕ್ತದ ಮಾದರಿಯಲ್ಲಿ ಟ್ರೋಪೋನಿನ್ ಮಟ್ಟವನ್ನು ಅಳೆಯುತ್ತೆ. ಸಾಮಾನ್ಯವಾಗಿ ರಕ್ತದಲ್ಲಿ ಟ್ರೋಪೋನಿನ್ ಮಟ್ಟಗಳು ತುಂಬ ಕಡಿಮೆಯಾಗಿರುತ್ತವೆ. ಅತ್ಯಂತ ಸೂಕ್ಷ್ಮ ರೀತಿಯ ಪರೀಕ್ಷೆಗಳಿಂದ ಮಾತ್ರ ಈ ಅತಿ ಕಡಿಮೆ ಟ್ರೋಪೋನಿನ್ನ ನಾವು ಕಂಡುಹಿಡ್ಕೋಬೋದು. ಆದರೆ ನಮ್ಮ ಹೃದಯ ಸ್ನಾಯು ಹಾನಿಗೊಳಗಾದರೆ ಟ್ರೋಪೋನಿನ್ ನಮ್ಮ ರಕ್ತ ಪ್ರವಾಹಕ್ಕೆ ಸೋರಿಕೆಯಾಗುತ್ತೆ. ಆಗ ರಕ್ತದಲ್ಲಿ ಟ್ರೋಪೋನಿನ್ನ ಮಟ್ಟ ಹೆಚ್ಚಾಗುತ್ತೆ. ಟ್ರೋಪೋನಿನ್ ಪರೀಕ್ಷೆಯು ಮುಖ್ಯವಾಗಿ ಹೃದಯಾಘಾತವನ್ನು ಪತ್ತೆ ಹಚ್ಚಲು ಬಹಳನೇ ಸಹಾಯ ಮಾಡುತ್ತೆ. ಟ್ರೋಪೋನಿನ್ ಪರೀಕ್ಷೆಯ ಫಲಿತಾಂಶಗಳಿಂದ ಹೃದಯಾಘಾತದಿಂದ ಹೃದಯದ ಸ್ನಾಯುವಿನ ಹಾನಿಯನ್ನು ನಾವು ಅಂದಾಜಿಸ್ಬೋದು. ಹೃದಯಕ್ಕೆ ಹೆಚ್ಚು ಹಾನಿಯಾದಂತೆಲ್ಲ ಹೆಚ್ಚು ಟ್ರೋಪೋನಿನ್ ರಕ್ತಕ್ಕೆ ಬಿಡುಗಡೆಯಾಗುತ್ತೆ. ಆದ್ದರಿಂದ ರಕ್ತದಲ್ಲಿನ ಟ್ರೋಪೋನಿನ್ ಪ್ರಮಾಣವನ್ನು ಅಳೆಯುವುದು ಹೃದಯವು ಎಷ್ಟು ಹಾನಿಗೊಳಗಾಗಿದೆ ಎಂಬುದನ್ನು ಅಂದಾಜು ಮಾಡಲು ಸಹಾಯ ಮಾಡುತ್ತೆ. ಟ್ರೋಪೋನಿನ್ ಮಟ್ಟದ ಹೆಚ್ಚಳ ಹೃದಯಾಘಾತ ಮಾತ್ರವಲ್ಲದೆ ಇತರ ಬೇರೆ ಯಾವುದೇ ಹೃದಯದ ಸ್ನಾಯುವಿಗೆ ಸಂಬಂಧಿತ ಕಾಯಿಲೆಗಳನ್ನು ಕೂಡ ಪತ್ತೆ ಹಚ್ಚಲು ಸಹಾಯ ಮಾಡುತ್ತೆ. ಈ ಟೆಸ್ಟ್ನ ಯಾವಾಗ ಮಾಡಿಸ್ಬೇಕು? ಎದೆ ಮಧ್ಯದಲ್ಲಿ ಅಥವಾ ಎಡಭಾಗದಲ್ಲಿ ಎದೆನೋವು, ಭಾರ ಅಥವಾ ಅಸ್ವಸ್ಥತೆ ಕಂಡುಬಂದಾಗ, ಒಂದು ಅಥವಾ ಎರಡೂ ತೋಳುಗಳಲ್ಲಿ, ಬೆನ್ನು, ಭುಜಗಳು, ಕುತ್ತಿಗೆ, ದವಡೆ ಅಥವಾ ಹೊಟ್ಟೆಯ ಮೇಲೆ ನೋವು ಆದಾಗ, ತೀವ್ರವಾಗಿ ಅಸ್ವಸ್ಥತೆ ಉಂಟಾದಾಗ ಈ ಟೆಸ್ಟ್ನ ಮಾಡಿಸ್ಬೇಕು. ಸುಸ್ತು, ತಲೆ ಸುತ್ತು ಬಂದಂತೆ ಆಗೋದು, ವಿಪರೀತ ಬೆವರು, ಎದೆ ಬಡಿತ ಹೆಚ್ಚಾಗೋದು, ಉಸಿರಾಡಲು ಬಹಳನೇ ಕಷ್ಟ ಆದಾಗ ಈ ಟೆಸ್ಟ್ನ ಮಾಡಿಸ್ಬೇಕು. ಹೃದಯಾಘಾತ ಸಂಭವಿಸುವ ಮೊದಲು ಅದನ್ನು ಪತ್ತೆ ಹಚ್ಚೋದ್ರಿಂದ ಜೀವಗಳನ್ನು ನಾವು ಕಾಪಾಡಬಹುದು.
ಹೃದಯದ ಬಯೋಮಾರ್ಕರ್ಗಳ ಮೂಲಕ ರೋಗವು ಅಪಾಯದ ಮಟ್ಟ ತಲುಪುವ ಮುಂಚೆ ಹೃದಯಕ್ಕೆ ಆದ ಒತ್ತಡ ಮತ್ತು ಹಾನಿಯನ್ನು ನಿರ್ಣಯಿಸಲು ವೈದ್ಯರಿಗೆ ಇದು ಅನುವು ಮಾಡಿಕೊಡುತ್ತೆ. ನೆನಪಿಡಿ, ಹೃದ್ರೋಗವು ಆಗಾಗ್ಗೆ ಎಚ್ಚರಿಕೆಯ ಚಿಹ್ನೆಗಳನ್ನು ನೀಡುತ್ತೆ. ಅವುಗಳನ್ನು ನಿರ್ಲಕ್ಷಿಸಬೇಡಿ. ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮಗನ್ಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.